ಚಾಮುಂಡಿ ಬೆಟ್ಟಕ್ಕೆ ಹೊರಟಿರು ಇಂದು ದಿನಾಂಕ ಒಂಬತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ರೂಮ್ನಲ್ಲಿ ಸ್ಟೇ ಮಾಡಿ ಇವಾಗ ಸ್ವಲ್ಪ ತಿಂಡಿ ತಿನ್ಕೊಂಡು ಇವಾಗ ತಾನೇ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಕರೆಕ್ಟ್ ಹೇಳ್ತಾನ.
ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡಿ ತಾಯಿಯ ದರ್ಶನವನ್ನು ಮಾಡಿಕೊಂಡು ಮುಂದೆ ಏನೇನಾಗುತ್ತೋ ಅನುಕೂಲ ಅದೆಲ್ಲ ನೋಡಿಕೊಂಡು ಹೋಗ್ಬೇಕು. ನಾವು ಸ್ವಲ್ಪ ಅಲ್ಲಲ್ಲೇ ಫೋಟೋ ಗಿಟೋ ಹಿಡಿಬೇಕು.
ಬೆಟ್ಟಕ್ಕೆ ಹೋದಾನ ಏನು?
ಬೇಡ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಹೊಂಟ್ರಮ್ಮ?
ಹಾಂ, ನೀವು ಹೇಳ್ರಿ. ಹ್ಞೂ
ಚೆನ್ನಾಗಿದ್ರಿ ಕಣಮ್ಮ?
ಹ್ಞೂ, ಕರ್ಕೊಂಡು ಹೊಂಟ್ರ. ನಾವು ಹೊಂಟಿದ್ವು.
ತಿಂಡಿ ಆಯ್ತಮ್ಮ?
ತಿಂಡಿ ಆತು.
ಹೊಟ್ಟಿ ತುಂಬಾ ಆತು.
ತಿಂಡಿ ಹೊಡಿದ ಮಾತು.
ನಿಮ್ದು ತಿಂಡಿ ಆಯ್ತು ರೀ?
ಹ್ಞೂ, ತಿಂಡಿ ಆಯ್ತು. ಇಡ್ಲಿ ತಿಂಡಿ ಆಯ್ತು.
ಇಡ್ಲಿ ತಿಂಡಿ ಆತಪ್ಪ ನಮ್ದು.
ಇಡ್ಲಿ ಮುರ್ಕೊಂಡಿವಿ ನಾನು.
ಆಮೇಲೆ ಸ್ವಲ್ಪ ಗೀರಸ್ ತಿಂಡಿ ಮಾಡಿ.
ನಮ್ಮ ಕಡೆ ತಿಂಡಿ ಅಂದ್ರೆ ಮುಕ್ಕಳಾಗಿಂದು, ಈ ಕಡೆ ತಿಂಡಿ ಅಂದ್ರೆ ತಿನ್ನೋದು.
ಈಗೆಲ್ಲ ತಿಂಡಿ ಅಂತ ನಮ್ಮ ಕಡೆ ತಿಂಡಿ ಅಂದ್ರೆ ತಿಂಡಿ ಕುಡಿದಲ್ಲ. ಅಲ್ಲ, ತಿಂಡಿ ಅಂದ್ರೆ ಕೊಡ್ತೀವಂತ. ತಿಂಡಿ ತಿಂಡಿ ಕುಡಿ.
ಇವೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರಂಥ ವಾಹನಗಳು, ನಾವು ಅವರಿಂದ ಹಿಂದೆ ಹೋಗ್ತಾ ಇದ್ದೀವಿ. ಈಗ ನಮ್ಗೆ ಲೆಕ್ಕಕ್ಕಂದ್ರೆ ಫೈನಲ್ ಘಾಟ್ ಸೆಕ್ಷನ್ ಇದು ಒಂದ. ಘಾಟಿಗೆ ಹೋಗಿ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ತಿಳಿಯೋದು. ಉಳ್ಕ್ಯಾದಂತೆ ಎಲ್ಲಿಯೂ ನಿಮಗೆ ಬೆಟ್ಟಗಳು ಸಿಗಲ್ಲ.
ಆದ್ರ ಬಾಬಾ ಕುಂತಾಕಿದ್ದಷ್ಟಿಲ್ಲ ಅಲ್ಲಪ್ಪ, ಅಲ್ಲಿ ಬಲಾಟ ಬಿಡು.
ಹ್ಞೂ,
ದಾದಾಪಾಡ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ ನೋಡಿ ಭಾಳ ಥ್ರಿಲ್ ಆಯಿತು.
ಭಾರಿ ಬೆಟ್ಟ.
ಮಂಜು ಸೂಪರ್ ಆದ ವಾತಾವರಣ ಇತ್ತು.
ಚೂರು ಎರಡು ಆತು.
ಈಗ ಚಾಮುಂಡಿ ಬೆಟ್ಟಕ್ಕೆ ತಾಯಿ ಆಶೀರ್ವಾದ ಕೊಂಟಿವಿ. ಇಲ್ಲಿ ಚೆನ್ನಾಗೈತೆ.
ಈಗ ದರ್ಶನ
ಮೈಸೂರಲ್ಲೇ ಇದೆ ಚಾಮುಂಡಿ ಬೆಟ್ಟ. ನಾನು ಮೈಸೂರು ಬಿಟ್ಟು ಒಂದು ನೂರು ಕಿಲೋಮೀಟ್ರ್ ಐತೆ ಅಂತ ತಿಳ್ಕೊಂಡಿದ್ದೆ. ಫಸ್ಟ್ ಟೈಮ್ ನಾನು ಸಣ್ಣ ಹುಡುಗ್ರಿದ್ವಿ. ಈಗನೂ ಅಷ್ಟೇ ಹುಡುಗ ಇದ್ದೀನಿ, ಭಾಳ ಏನು ದೊಡ್ಡವಲ್ಲ
ನಾನ್ನೂರ
ಹ್ಮ್,
ಹುಡುಗ, ಹೌದಲ್ರಿ?
ಸಮುದ್ರ ಮಟ್ಟಕ್ಕಿಂತ ತಳ ಸಮುದ್ರ.
ನಾನು ಬೇರೆ ಡ್ರೆಸ್ ಹಾಕಿ ನೋಡೋದು ನಿನ್ನೆ ನನ್ನ ಯಾರು ಕೇಳವಲ್ರು.
ಎರಡು ಜೊತೆ ಇಟ್ಟು ಬಿಟ್ಟಿವಿ.
ನಿನ್ನ ಯಾರು ಕೇಳ್ತಾರೆ? ನನ್ನ ಕೇಳ್ತಾರೆ. ಬೇಡ, ನನಗೆ ಬೇಕು ಬಿಳೆ ಅಂಗಿ, ಬಿಳೆ ಪ್ಯಾಂಟ್. ಓಯ್ ಬಿ
ಓಪನ್ ಮಾಡ್ಕೊಂಡ
ನಡ ನಡ ನಡ, ಓಮ್ ಜಲ್ದಿ.
ಎಷ್ಟು ಚೆನ್ನಾಗಿ
ಇವತ್ತು ನಾವು ಚಾಮುಂಡಿ ಬೆಟ್ಟ
ಚಾಮುಂಡಿ ಬೆಟ್ಟ ಹಂಗ ಸ್ವಲ್ಪ ಬರೋ ಮುಂದೆ ಸ್ವಲ್ಪ ಇಂಥವೆಲ್ಲ ತೆಳಗೆ ಮೈಸೂರು ವೀಡಿಯೋ ಮಾಡಮ್ ನಿಂದ್ರಿಸಿ ಏನು ಪೆಲ್ಲೇನು
ಮ್ಯಾಲಿಂದ ನೋಡ್ರಿ, ಫುಲ್ ಕಾಣ್ತದೆ.
ವೀಡಿಯೋಸ್
ಮ್ಯಾಲೆಲ್ಲ ನೋಡ್ರಿ, ಆಮೇಲೆ ತೆಳಗ್ ಫೋಟೋ ಹೊಡ್ಕೊಂತ್ರಿ.
ಹ್ಮ್ ಐಸ್ ಮರ ಅರಮನೆ ಪರಮನೆ ಎಲ್ಲ ಇಲ್ಲಿಂದ ನೋಡ್ರಿ, ಅರಮನೆ ಪರಮನೆ ಎಲ್ಲ ಕಾಣ್ತಾವ
ಹಾಂ, ಚಂದ ಕಟ್ಟಾರ ಇಲ್ಲೆಲ್ಲ ಈಗ.
ಇಲ್ಲಿಂದ ನೋಡಿಬಿಡೋಣ.
ಎಲ್ಲ. ಓಮ್ರಿ, ಇಲ್ಲಿಂದ ನೋಡ್ರಿ, ಮ್ಯಾಲಿಂದ ಅಂತ ಹೇಳೋದು ಹಂಗ. ಇಲ್ಲಾಂದ್ರೆ ಇಲ್ಲಿಂದ ನೋಡ್ಬಿಡ್ರಿ, ಹಿಂಗ ಹೋಗ್ಬಿಡೋದು ಮರಿ ಆ ಕಡೆ.
ನೋಡೋದು ಮೇನ್ ಇರೋದು ಅರಮನೆ ನೋಡೋಕಪ್ಪ. ಚಾಮುಂಡಿ ತಾಯಿ ದರ್ಶನ ಆದಮೇಲೆ
ಅಲ್ಲ, ಮತ್ತೆ ಮ್ಯಾಲ ಅಲ್ಲ, ಇಲ್ಲಿಂದ ನೋಡಿದ್ರ
ಚೆನ್ನಾಗ್ ಮಾಡ್ಯಾರ ನೋಡ್ರಿ ರೋಡ್.
ಚೆನ್ನಾಗಿಟ್ರ ಗೋಡೆ ಕಟ್ಟಾರ.
ಈ ಕಡೆ ಗಾಡಿ ಕಟ್ಟ್ಯಾರ.
ಅಲ್ಲಮ್ಮ, ಇಲ್ಲಿ ವಿಶೇಷವಾಗಿ ಐತಿ ಇಲ್ಲಿ, ಜಗ್ಗಿ ಜನ ಬರ್ತಾರ.
ಜಗ್ಗಿ ಜನ ಬರ್ತಾರ
ಆಮೇಲೆ ಇಡೀ ಸಿಟಿ ಇದು ದೊಡ್ಡ ಸಿ ನೋಡ್ರಿ ನೋಡ್ರಿ
ನೋಡಿ ಬೈ, ಎಲ್ಲ ಒಳ್ಳೆ ನೋಡ್ರಿ, ಚಂದ ಕಾಣ್ತದ ನೋಡು.
ಮೈಸೂರು, ಇಡೀ ಮೈಸೂರು.
ಮೈಸೂರು ಕೆಳಗಡೆ ಕಾಣೋದು ಮೈಸೂರು, ಮ್ಯಾಲೆ ಕಾಣೋದು ಚಾಮುಂಡಿ ಬೆಟ್ಟ. ನಮ್ಮ ಮತ್ತೆ ಮೊಬೈಲ್ ಹೊರಗೆ ಹೋಗುತ್ತೆ ಅಂತೇಳಿ ಇಡ್ಲಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹರಕೆ ಹೊತ್ತೀನಿ ನಾನಿಂದು.
ಎರಡು ಗಂಟೆ ಹೆಂಗೆ ಸ್ನೇಹಿಸೋತಾವ.
ಅಲ್ಲ, ಇಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಏರಿಯಾವು, ಇಂಪ್ರೂವ್ಮೆಂಟ್ ಮಾಡ್ತಾನೇ ಇರ್ತಾರೆ.
ಅದೊಂದು ಅಷ್ಟು
ಓಪನ್ ನೋಡ ಇಲ್ಲಿ ಬಿಟ್ಕೊಂಡು ಬರೋದ್ಗ
ಒಂದು ಟೊಲ್ಟಲ್ಲ ಹೊಂಟದ.
ಆ ಥರ ಎಂಜಾಯ್ ಜೀವನ ಅದು.
ಅಲ್ಲೆಲ್ಲ ಬರೀ ರೋಡ ಸರಿಯಿಲ್ಲ, ಕಟ್ಟಕತ್ತಾರ.
ನಮ್ಮ ದೇವ್ರು ಕೊಟ್ಟಿಲ್ಲ ನಮ್ಗೆ ಅಂತ ಕಾರ್, ಮಲ್ಲಣ್ಣನು ಕೊಡಿಸ್ಲಿಲ್ಲ ನಮ್ಗೊಂದು ಕಾರ್ ಅಂತದು.
ತೂತ್ ಹಾಕ್ಬಿಡಮ್ಮ ಬೇಡ, ಇದ್ರಾಗ ಹೋಗ್ಬಿಡಕ್ ನಡೀತೆ.
ಇಲ್ಲೇ ಸಿಗ್ತಾಗ ಮ್ಯಾಗ ರಮ್ಮ.
ಇಲ್ಲ ಇಲ್ಲ, ಎಲ್ಲಿ ವೆಲ್ಡಿಂಗ್ ಅಂಗಡಿ ಇದ್ರೆ ಕಟ್ ಮಾಡ್ಸ್ಕೊಂಡ್ ಹೇಳಮ್ಮ.
ಈಗ ಕಟ್ವಾಡಿ ಜನ ಇಲ್ಲಿ ಇಲ್ಲಿ ಹೋದಂಗೆ ಆಗ್ತಾರೆ ಇಲ್ಲಾರು. ಈ ವರ್ಷದಾಗ ಮಲ್ಲಣ್ಣ ಅಂತ ಕಾರ್ ತಗಂತ ಅಂತೇಳ ಓಪನ್ ಏರ್ ಓಪನ್ ಏರ್.
ಏ ನಾನ್ ತಗಲ್ಲ, ಫೋನ್ ತಗೊಂಡು
ಮೈಸೂರು ಅಲ್ಲಿ ಕಾಣೋದೆಲ್ಲ ಮೈಸೂರು.
ಇದು ಗುಡ್ಡ ನೋಡೋ ನಾವು ಈ ಕಡೆ ಊರು ನೋಡ್ತೀವಿ ನಾವು ಚಂದಾಗಿ.
ಸ್ವಲ್ಪ ನೋಡ್ರಿ ನೋಡ್ರಿ ಗುಡ್ಡಾಗ ಊರುಗಳು ನೋಡ್ರಿ, ಮೈಸೂರು ನೋಡ್ರಿ, ಮೈಸೂರು ಬರಲ್ಲ.
ಬರ ಮುಂದ ನಾವು ಗುಡ್ಡ ನೋಡ್ಬೇಕಾಯ್ತು, ಊರ್ ನೋಡ್ಕಲ್ಲ.
ಹಂಗ ಅವ್ರಿಗೆ ಒಂದು ಕಾಲ ಅಂದ್ರೆ ನಮ್ಗೊಂದು ಕಾಲ.
ಅತ್ತೆಗೊಂದು ಕಾಲ, ಮಕ್ಕಳಿಗೊಂದು. ಇಲ್ಲ ಆಡ್ರ ಮತ್ತೆ ಅಲ್ಲಿ ಒಂಚೂರು ಕಟ್ಟಗೈತೆ.
ಅವ್ರಿಗೆ ರೊಕ್ಕ ಇದ್ದಿಲ್ಲ, ಮಿ ಕೊಟ್ಟಿವಿ ಮೊನ್ನೆ, ನಾವು ಬರ್ತೀವಿ ಅಂತ ಹೇಳಿ ಅದಕ್ಕೆ ಮಾಡಕತ್ತ.
ಸಂಜೆಗೆ ಬರುವಂತ ನೋಡಿ ಏನ್ ಮಾಡ್ತಾರ ನಮ್ಮ ಮುಳ್ಳಂಗಿರಿ
ಸೆಲ್ಫಿ ತಕೊಳಕ್ ಹೋಗಿ ಬಿದ್ದಿಗಿದ್ದಿರ್ಲಿ.
ಬೀಳ್ತಾರ ನೋಡ್ರಲ್ಲ ನೀವು.
ಅಂಜಿ ಮುಳ್ಳಂಗಿರಿ ಮಾತ್ರ ಅಂಜಿಲ್ಲ.
ಹಂಗಿರಿ ಇವತ್ತು ರಜೆ ಗೊತ್ತಂತ ಹೆಣ್ಮಳಿಗೆ
ಮುಳ್ಳಯ್ಯನಿಗೆ ರಂಜಿಕ್ ಬರಂಗೈತಿ ಮತ್ತೆ ಅದು ಎರಡು ಗಾಡಿ ಪಾಸ್ ಆಗಲ್ಲ ಬಿಡಾಗಲ್ಲ. ಅದ್ರಾಗ ನೋಡ್ರಿ ಗ್ವಾಡ್ರ ಕಟ್ಟಾರಪ್ಪ ಬಗಲಗನಕಲ್ಲ,
ಮುಳ್ಳಂಗಿರಿ. ಹಾಂ,
ಪೂರ
ತಟಕ್ ತೆಗ್ದ್ರ ಆ ಕಡೆಗೆ ಹಂಗಳಿ ಹಂಗೈತಿ ಅದು.
ಮೈಸೂರಲ್ಲಿ
ಅದು ರಿಯಲ್ ಟ್ರೆಕ್ಕಿಂಗ್ ಮಾಡ್ದಂಗೆ ಆತದ ನಿನ್ನೆ.
ನಮಗಂದ್ರೆ
ಏಯ್
ಆ ಹೊಟ್ಟೆಗೆ ಟಕ್ ಟಕ್ ಇದು
ನಾವು ಹೊಟ್ಟೆ ಟಕ್ ಟಕ್ ಆಗೈತಿ. ನೀವು ಟ್ರೆಕ್ಕಿಂಗ್ ಎಲ್ಲ ನಮ್ಗೆ ಹೊಟ್ಟೆ ಟಕ್ ಟಕ್ ಆಗೈತಿತ್ತು ಅಲ್ಲಿ. ಹಂಗ ಹೋಗಾಕ ಏನನ್ಸಲ್ಲ, ಹಿಂದೆ ತಗೊಳಕೈತಿದ್ನಲ್ಲ, ಟಕ್ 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 ಹೊಡ್ಯಾಕೈತಿತ್ತು.
ಚಾಮುಂಡಿ ಬೆಟ್ಟ
ಬಾರಿ
ನಂಜನಗೂಡಿಗೆ ಹೋಗುತ್ತ ಊಟಿ.
ಐದು ಕಿಲೋಮೀಟ್ರ್ ನಂಜನಗೂಡು ಹೆಂಗ ಹೊತ್ತ ಅಲ್ಲ.
ಅಲ್ಲಿ ಹೋಗಿ ಸಂಜೆ.
ಊಟಿ ಕೂಡ ಹಂಗ ಹೋಗುತ್ತೆ ಊಟಿ.
ಅಯ್ಯ ಬೇಡ ಹೇಳ,
ನಂಜನಗೂಡು ಊಟಿ ಎರಡು ಆ ಕಡೆ ಹೋಗೋದು.
ಆ ಕಡೆ ಹೋಗ್ಲಿ ಅವು, ನಾವು ಈ ಕಡೆ ಹೋಗ್ಲಿ.
ನಂಜನಗೂಡು ಎಷ್ಟು ಕಿಲೋಮೀಟ್ರ್ ಐತಮ್ಮ?
ಮೂರು.
ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಐತಲ್ಲ ಅಲ್ಲಿ, ಹೋಗಿ ಬರಮ್ಮ.
ಒಮ್ಮೆ
ಬಿಡಪ್ಪ.
ನಂಜನಗೂಡು, ಏ ನಂಜನಗೂಡು ಹೋಗಿ ಬರಮ್ಮ ಸುಮ್ಮನೆ ನೋಡಮ್ಮ. ಇದೇ ಮೂರು ಕಿಲೋಮೀಟ್ರ್ ಐತೆ ಅದು.
ಚಳಿ ಕಡ್ದ ನೋಡಿ, ಏನಿಲ್ಲ ನಮ್ಮ ಕಿಲೋಮೀಟ್ರ್ ಹೆಣ್ಣಂತ ಜಲ್ದಿನ ಚುರುಕ್ರ.
ಊಟಿ ಕಡೆಕನೆಲ್ಲ ಹೋಗ್ರೇನ?
ಬೇಡ
ನಾವು ಮೊದ್ಲು
ಮುಗಿಸಿವೆ.
ಮುಗಿಸಿ.
ಬರ್ಲೇ ಇಲ್ಲ.
ಮೈಸೂರ.
ಇದ್ರಾಗ ಎರಡು ನಮ್ನೆ ಹೋಗೋರಿಗೆ ಬೇರೆ ಬರೋರಿಗೆ
ಹ್ಞೂ, ಹೆಂಗೆ ಮಾಡ್ರಿ?
ಪ್ರೈವೇಟ್ ಬಸ್ಸನ
ಬೆಟ್ಟದಾಗ
ಹಾಂ,
ಬೆಟ್ಟ ಅಂತಂದ್ರೆ ಯಾವ್ದೋ ರೋಡ್ನಾಗ ಹೊಂಟಂಗ ಅನ್ಸಲ್ಲ.
ಹ್ಞೂ,
ಈ ಕಡೆ ಒಂದು ರೋಡ್ ಮಾಡ್ಯಾರ, ಈ ಕಡೆ ಒಂದು ರೋಡ್ ಮಾಡ್ಯಾರ. ಹೋಗೋರಿಗೆ ಹೋಗೋರಿಗೆ, ಬರೋರಿಗೆ ಬರೋರಿಗೆ ಅಡ್ಡರಲ್ಲ.
ಅದು ಮಣ್ಣು ಗಿಣ್ಣು ಹಿಂಗೆ ಕತ್ತರ್ಸಲ್ಲ, ಅಲ್ಲಿ ಮಣ್ಣು ಕತ್ತರ್ಸತಿ, ಎಲ್ಲ ಕತ್ತರ್ಸತ್ತೆ ಅನ್ನಂಗೈತೆ. ಮಳೆ ಬಂದು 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 ಇದು ಗುಡ್ಡ, ಇದು ಕಲ್ ಕಲ್ಲು ಐತಿ ಅಲ್ಲಿ, ಬರೀ ಮಣ್ಣು ಮಣ್ಣು ಗುಡ್ಡ ಅದು.
ಗುಡ್ಡ ಇದು. ನೀನು
ನೋಡುದ ಎಷ್ಟು ಚಂದ ಐತಿ ನೋಡಿ.
ನೋಡ್ರಿ, ಮೈಸೂರು ಬಸ್
ಮೈಸೂರು ನೋಡಿ.
ಕಲ್ ಹಿಂಗೆ ನೋಡ್ಲಿ, ಈಗ ನಿನಗೆ ಬಂತು.
ಐಶ್ವರ್ಯ ನೀರ್ ಕಾಣಕೈತಿ. ಅದೇ ನೋಡ್, ಪ್ಯಾಲೇಸ್ ಐತಿ ನೋಡಲ್ಲಿ ಹಂಗೆ.
ವಾವ್, ಎಷ್ಟು ಚಂದ. ನೋಡಿ ನೋಡಿ ನೋಡ್ರಿ ನೋಡ್ರಿ. ಅಯ್ಯೋ ಹುಡುಗಿ.
ಅಲ್ಲೈತಲ್ಲ ಪ್ಯಾಲೇಸ್ ನೋಡ್ಕೊಂಡು. ದೊಡ್ಡ ನೀವು ಗುಡ್ಡ ನೋಡ್ರಿ ಬರೀ ನನಗೆ ಅಲ್ಲಿ ಬಿಟ್ರೆ
ಹ್ಞೂ, ಅಲ್ಲಿ ಅಲ್ಲಿ ಐತಿ.
ನೋಡಿ, ಇಲ್ಲ ನೋಡಿ, ಅಲ್ಲಿ ಬರುತ್ತೆ.
ಇಲ್ಲೇ ನಾವು ನೋಡ್ತಾರೆ ಏನೆಲ್ಲ
ಹ್ಞೂ
ನಿಂತು ನೋಡೋದು. ನಂದಿ ವಾಹನ.
ನಾವು ಗಾಡಿಯನ್ನು ಹೋಗೋಣ ಹೋಗೋದು.
ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ. ಚಾಮುಂಡಿ ಬೆಟ್ಟದ ಶೂಟಿಂಗನ್ನು ಮಾಡ್ತಾ ಇದ್ದೇವೆ. ಬುಲೆಟ್ ನೋಡಿ ಹೆಂಗೆ ಮಾಡ್ರ. ನೀವು ಆಫ್ ಮಾಡಿ ಹಂಗೆ ಗಾಡಿದೆ ನಿಂತಾವ, ಕ್ಯೂ ಅದಾವ ಅಲ್ಲಿ ಗಾಡಿ.
ಎದಕ್ಕೆ ಆಫ್ ಮಾಡಿರ್ಬೇಕು?
ಚಾಮುಂಡಿ ಬೆಟ್ಟದಿಂದ ಎಳೆಯುತ್ತಿರುವ ಗಾಡಿಗಳು, ನಾವು ಏರುತ್ತಿರುವ ಗಾಡಿ ನಮ್ಮದು.
ಚೆನ್ನಾಗಿ ತೆಗೆದಿರ್ತಾರ, ಬರ್ರ ಬರ್ರ ಜಗ್ಗಿ ಗಾಡಿ ಬರ್ತಾವ, ಹಂಗೈತಿ. ಶೂಟಿಂಗ್ ಮಾಡ್ತಿರ್ತಾರ ಅಲ್ಲ ಒಂದು ಬೇಡ. ಈಗ ಶೂಟಿಂಗ್.
ಜಗ್ಗಿ ಜಾಗ ಈ ಬೆಟ್ಟದಾಗ.
ಹ್ಞೂ, ಅದ ಹೇಳಿದ್ದೆ, ಒಂದರಿಂದ ಒಂದು, ಒಂದರಿಂದ ಒಂದು ಒಂದು. ಯಾರು ಹೇಳೋದೇ ಬೇಡ, ಆ ನಮೂನಿ ಗಾಡಿ ಬರ್ತಾವ.
ನಂದಿವಾಹನ ಸಾಲಕ್ಕೆ ನಿಂತ ನೋಡಿ ಗಾಡಿಯಿಂದ.
ಮುಂದೆ ಸಾಲ ಮುಂದೆ ಸಾಲ.
ಎಲ್ಲೇ ದೇವಿ ಕೆರೆ ಐತಿ ಅಂತ ಬಂದಾತ ಗಾಡಿ. ಇಪ್ಪತ್ತು ಸಲ ಬಂದ್ಬಿಟ್ಟು ಗಾಡಿ. ಆ ಸಂಧ್ಯಾ ಕಾರ್ಗಳು ನೋಡ್ರಿ ರೇಸ್ಂದು. ಕಾರ್ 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 ಎಲ್ಲೋಡಿ ಕಾರ್
ಎಲ್ಲಿ ನೋಡಿದ್ರೆ ಬರೀ ಕಾರ.
ಕಾರಿ ಇದ ಕಾರ್ ಮೈಸೂರಾಗ ಶೂಟಿಂಗ್ ಇರ್ಬೇಕು ಕಾರಿನ.
ಬೈಕ್ ನೋಡಿ ಎರಡು ನೀರು ಬರ್ತಾರ.
ಅಲ್ಲಿ ಬಸ್ ಸ್ಟ್ಯಾಂಡ್ಲಿದ್ದ ಬಂದಿರುತ್ತೆ ಮಂದಿ ಅಲ್ಲಪ್ಪ. ಎಷ್ಟು ಅಂತಾರನ
ಹಂಗೆ.
ನೋಡಿ. ಶಟಕನ್ ಕಾಸಿ ನಾನು ಬರಲ್ಲ ಅಂತ ಬಗ್ಗೆ ನಿಂತದ್ದು ಗಾಡಿದು. ಮಕ ಬಗ್ಸ್ಕೊಂಡು ನಿಂತು ಬಿಡ, ತಲೆ ತೆಗ್ಸ್ಕೊಂಡು ನಾಚಿಕೆ ಬಂದು.
ಅಲ್ಲಿಂದ ಇಲ್ಲಿಗೆ ನಡ್ಕೊಂಡ್ ಬರಕತ್ತಾರ ಬೆಟ್ಟಕ್ಕೆ ಹೋಗಿ.
ಹ್ಞೂ
ಏನು ರೂಲ್ಸ್ ಇಂಥ ರೂಲ್ಸ್ ಐತಿ, ಇಲ್ಲಿ ಬಂದು ನಡ್ಕೊಂಡ್ ಬರೋದು. ದಾರಿ ದಾರಿ ಯಾಕೆ ಐತೆ ಐತೆ ಅದಕ್ಕೆ.
ಚಾಮುಂಡಿ ಬೆಟ್ಟದಲ್ಲಿ ಇಷ್ಟು ಗಾಡಿ ಜಾಮ್ ಆಗಿದ್ದಾವೆ. ಅಲ್ಲಲ್ಲಲ್ಲಿ ನಿಂತ್ಕೊಂಡಿದ್ದಾವೆ, ಕೆಲವೊಂದು ಕುಂತ್ಕೊಂಡಿದ್ದಾವೆ ಗಾಡಿಗಳು.
ಇನ್ನೊಂದು ಕಾರ್
ನನ್
ಲಾಸ್ಟ್
ಸುಮ್ಮನೆ ಹೇಳಪ್ಪ.
ಕೇಳ್ಬಿಡ ಸುಮ್ಮನೆ.
ಇಲ್ಲ, ನಮ್ದು ಏನಾರ ಕೇಳ್ತಾರ ಅವ್ರು.
ನಮ್ಮದೇ ಕೇಳೋದು, ನಾವು ಕೇಳ ಮಾತಾಡಕ್ಕಿರಂಗಿಲ್ಲ.
ಕಾರಣ.
ಹಿಂಗೆ ಹಿಂಗೆ ಅಂತ ಕೇಳ, ಹಿಂಗೆ ಹಿಂಗೆ ಹೋಗಿ ಪಾರ್ಕ್ ಮಾಡು.
ಏ, ಅದು ಕೊಡಿದ್ರಿ ತಿಂಡಿ.
ಪಾರ್ಕ್ ಮಾಡ್ಬೇಕು ಅಷ್ಟೇ.
ಆಯ್ತು, ಬೆಟ್ಟದಾಗ ಬಂದು ಇವಾಗ ಪಾರ್ಕ್ ಮಾಡೋದು ಎಲ್ಲೇನು ಚಲೋ ಪ್ಲೇಸ್.
ಅಲ್ಲಿ ಮುಂದೆ ನೋಡಿ, ಪಾರ್ಕ್ ಮಾಡಿಬಿಡು ಅಲ್ಲಿ ಅಲ್ಲಿ.
ಇಲ್ಲ, ಕಾರ್ ಪಾರ್ಕಿಂಗ್
ಕಾರ್ ಪಾರ್ಕಿಂಗ್ ಮೇಲೆ ಐತಿ ನೋಡಿ.
ಮ್ಯಾಲ ಸರಿ ಸರಿ. ಮುಂದೆ ನಡ್ಕೊಂಡು ಕುಂತ್ರೆ ನಾವು ಜೀವನನೇ ಫುಲ್ಲು ಜಾಮ್ ಆಯ್ತು ಹಂಗೈತಿ.